Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ. ಎಸ್, ನಾವು ಕೂಡ ಚೆನ್ನಾಗಿದ್ದೀವಿ. ಈಗ ಟೈಮ್ ಬಂದುಬಿಟ್ಟು 3 ಗಂಟೆ ಆಗಿದೆ. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಬಂದುಬಿಟ್ಟು ಚಪಾತಿ ಮಾಡಿಕೊಟ್ಟಿದ್ದೆ ಸಣ್ಣಗೆ, ಕುಮಾರ್ಗೆ ಅನ್ನ ಸಾಂಬಾರು ಮಾಡಿಕೊಟ್ಟಿದ್ದೆ. ಸೊ ನಾನು ಊಟ ಎಲ್ಲ ಮುಗಿಸ್ಕೊಂಡು, ಪಾಪು ಮಲ್ಕೊಂಡಿದ್ಲು. ನನಗೂ ನಿದ್ದೆ ಬಂದ್ಬಿಟ್ಟೈತೆ. ನನಗೂ ನಿದ್ದೆ ಬಂದುಬಿಟ್ಟಿತ್ತು, ಅವಳ ಜೊತೆನೇ ಮಲ್ಕೊಂಡಿದ್ದೆ. ಒಂದು ಸ್ವಲ್ಪ ಹೊತ್ತಾಯಿತು. ಸ್ವಲ್ಪ ಅಡುಗೆಗೆ ಪ್ರಿಪೇರ್ ಮಾಡ್ಕೋಬೇಕಿತ್ತು. ಪ್ರಿಪೇರ್ ಮಾಡಿಬಿಟ್ಟು ಈಗ ಸಣ್ಣ ಬರ್ತಾನೆ ಸ್ಕೂಲಿಂದ. ಟೆಸ್ಟ್ ಇರೋದ್ರಿಂದ ಅವನಿಗೆ ಬೇಗ ಬಿಡ್ತಾರೆ. ಈಗ ಅವನನ್ನು ಕರ್ಕೊಂಬರೋಕೆ ಹೋಗಬೇಕು, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಣ್ಣ ಯೂಶ್ವಲಿ ಬರೋದು 5ಗೆಲ್ಲ ಬರೋನು, ಬಟ್ ಈಗ ಟೆಸ್ಟ್ ಇರೋದ್ರಿಂದ 3:30, 4ಗೆಲ್ಲ ಬರ್ತಾನೆ. ಸೊ ವೆಯ್ಟ್ ಮಾಡ್ತಾಯಿದ್ದೀನಿ. ಇಲ್ಲೇ ಹತ್ರ, ಮನೆ ಹತ್ರನೇ ನಿಂತ್ಕೊಂಡ್ರೆ ಕಾಣಿಸುತ್ತೆ ಅವ್ನು ಬರೋದು. ಹೋಗಿ ಕರ್ಕೊಂಬರಬೇಕು. ಅವನೇ ಬರ್ಬೋದು ಆ್ಯಕ್ಚುಲಿ, ಬಟ್ ನಾಯಿಗಳೆಲ್ಲ ಇರ್ತಾವಲ್ಲ, ಭಯ ಆಗುತ್ತೆ ಅಂತ ಹೋಗಿ ಕರ್ಕೊಂಬರ್ತೀನಿ. ಇವತ್ತು ಭೀಮನ ಅಮಾವಾಸ್ಯೆ ಕೂಡ ಆ್ಯಂಡ್ ಗುರುವಾರ ಆಗಿರೋದ್ರಿಂದ ರಾಯರ ಪೂಜೆ ಕೂಡ ಮಾಡಬೇಕು. ರಾಯರ ಪೂಜೆ ಮತ್ತು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಪಾದ ಪೂಜೆ ಮಾಡಬೇಕಲ್ಲ ನಮ್ಮ ಯಜಮಾನ್ರಿಗೆ. ಸೊ ಸಂಜೆನೇ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನೇನೋ ಮಾರ್ನಿಂಗೇ ಮಾಡ್ತೀನಿ ಅಂತ ಅಂದೆ. ಕುಮಾರಿದ್ದವ್ರು ಬೇಡ, ಸಣ್ಣ ಸ್ಕೂಲಿಗೆ ಕಳಿಸಿ, ಮತ್ತು ನಾನು ಆಫೀಸ್ಗೆ ಹೋಗ್ಬೇಕಾದ್ರೆ ಗಡಿಬಿಡಿ ಆಗುತ್ತೆ, ನಿಧಾನಕ್ಕೆ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸಂಜೆನೇ ಮಾಡುವಂತೆ ಅಂತ ಅಂದರು. ಸೊ ನಾನು ಓಕೆ ಸರಿ ಅಂತ ಹೇಳಿದೆ. ನಾನು ಅವ್ರು ಬರೋ ಅಷ್ಟೊತ್ತಿಗೆಲ್ಲ ಪ್ರಿಪೇರ್ ಮಾಡ್ಕೋಬೇಕು, ರಾಯರ ಪೂಜೆ ಎಲ್ಲ ಮುಗಿಸ್ಕೊಂಡು. ಸೊ ನಾನು ಮದುವೆ ಆದಾಗಲಿಂದನೂ ಈ ಆಚರಣೆ ಮಾಡ್ಕೊಂಬಂದಿದ್ದೀನಿ. ಇದು ಬಂದುಬಿಟ್ಟು ಈ ಸಲ ಪೂಜೆ ಮಾಡಿದ್ರೆ ಐದನೇ ಸಲ ಆಗುತ್ತೆ. ಸೊ ವರ್ಷಕ್ಕೊಂದ್ಸಲ ಬರುತ್ತೆ. ಮರಿದಲ್ಲೇ ನಾನಂತೂ ಪೂಜೆ ಮಾಡ್ತೀನಿ. ಯಾಕಂದರೆ ವರ್ಷದಲ್ಲಿ ಎರಡು ಸತಿನೋ ಮೂರು ಸತಿನೋ ಪಾಪ ಗಂಡಿರ ಕಾಲಿಗೆ ಬೀಳೋದಲ್ವ, ಅವ್ರಿಗೂ ಒಂಥರ ಖುಷಿ ಇರುತ್ತೆ, ಈಗಲಾದರೂ ನಂಗೆ ಕಾಲಿಗೆ ಬೀಳ್ತಾರಲ್ಲ ನಮ್ಮ ಹೆಂಡ್ತಿದಿರು ಅಂತ. ಹಾಗೆಲ್ಲ ಅಂದ್ಕೊಳಕ್ಕೆ ಹೋಗಬೇಡಿ, ಏನೋ ಒಂಥರ ಖುಷಿ, ಅವ್ರ ಆಶೀರ್ವಾದ ತಗೋಬೇಕು ಅಂತ ಅಷ್ಟೇ. ಅವ್ರು ಚೆನ್ನಾಗಿದ್ದರೆ, ಮನೇಲಿ ಯಾರು ದುಡಿತಾರೆ ಅಥವಾ ಯಾರು ಮೇನ್ ಪಿಲ್ಲರ್ ಆಗಿರ್ತಾರೆ ಅವ್ರು ಚೆನ್ನಾಗಿದ್ರೆ ಇಡೀ ಫ್ಯಾಮಿಲಿನೇ ಚೆನ್ನಾಗಿರುತ್ತೆ ಅಂತ ನಾನು ಅದಕ್ಕೋಸ್ಕರ ಭಕ್ತಿಯಿಂದ, ನನಗೆ ನಮ್ಮ ಯಜಮಾನ್ರು ಚೆನ್ನಾಗಿದ್ದರೆ ನಾವೆಲ್ಲ ಚೆನ್ನಾಗಿದ್ದೀವಿ ಅಂತ ನನಗೆ ಅರ್ಥ. ಸೊ ಯಾವಾಗಲೂ ಅವ್ರ ಖುಷಿನೇ ನನಗೆ ಇಂಪಾರ್ಟೆಂಟು. ಅದಕ್ಕೆ ದೇವ್ರ ಹತ್ರ ಅವ್ರ ಆರೋಗ್ಯ, ಆಯಸ್ಸು ಎಲ್ಲ ಚೆನ್ನಾಗಿರಲಿ, ಅವ್ರು ಚೆನ್ನಾಗಿದ್ರೆ ನಾವೆಲ್ಲ ಚೆನ್ನಾಗಿರ್ತೀವಿ ಅಂತ ನಾನು ಕೇಳ್ಕೊತೀನಿ.
ನಾನು ಆ್ಯಕ್ಚುಲಿ ಭಕ್ತಿಯಿಂದನೇ ಪೂಜೆ ಮಾಡ್ತೀನಿ. ಏನೋ ಸ್ಟೇಟಸ್ಗೆ ಹಾಕಬೇಕು ಅಥವಾ ಎಲ್ಲರೂ ಮಾಡ್ತಾರೆ ನಾನು ಮಾಡಬೇಕು ಅನ್ನೋದೇನಿಲ್ಲ. ನನಗೆ ಏನೋ ಒಂಥರ ಅವ್ರು ಚೆನ್ನಾಗಿದ್ರೆ ನನಗೆ ಫುಲ್ ಹ್ಯಾಪಿ ಅಂತಲೇ ಹೇಳ್ಬೋದು. ನನಗೆ ಯಾವಾಗಲೂ ಕುಮಾರ್ ನಗ್ನಗ್ತಾ ಇದ್ದರೆ, ಅವ್ರು ಚೆನ್ನಾಗಿದ್ರೆ ಆ್ಯಕ್ಚುಲಿ ನಾವೆಲ್ಲರೂ ಖುಷಿಯಾಗೇ ಇರ್ತೀವಿ. ಅವ್ರಿಗೆ ಬೇಜಾರಾಯಿತು ಅಂದರೆ ಅಫ್ಕೋರ್ಸ್ ನಮಗೆ ಎಲ್ರಿಗೂ ಬೇಜಾರಾಗೇ ಆಗುತ್ತೆ. ಹಾಗಾಗಿ ಫಸ್ಟ್ ಅವ್ರು ಚೆನ್ನಾಗಿರಬೇಕು. ಮತ್ತು ಇವತ್ತೇನು ಸ್ಪೆಷಲ್ ಅಂದರೆ ಪಾಯಸ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗೆ ಹೋಗುತ್ತೆ ಅಂತ. ಈಗ ಸಣ್ಣ ಬಂದುಬಿಟ್ರೆ ಸಾಕು, ಹೋಗಿ ಕರ್ಕೊಂಬಂದರೆ. ಅವ್ನು ಬಂದರೆ ನನಗೆ ತಲೆನೋವು ಗೈಸ್, ಏನೂ ಮಾಡೋಕ್ಕೆ ಬಿಡಲ್ಲ. ಇನ್ನು ಅವಳನ್ನ ಅಳಿಸ್ಕೊಂಡು ಕುತ್ಕೊಬಿಡ್ತಾನೆ, ಅವ್ರ ಹತ್ರನೇ ಇರಬೇಕಾಗುತ್ತೆ. ಕುಮಾರ ಎಲ್ಲ ನೆಲ ಎಲ್ಲ ಒರೆಸ್ಕೊಟ್ಟು ಹೋಗ್ತಾರೆ, ಯಾಕಂದರೆ ನನಗೆ ಪಾಪು ಕೈ ಬಿಡಲ್ಲ, ಹಾಗಾಗಿ ಎಲ್ಪ್ ಮಾಡ್ತಾರೆ. ಮತ್ತು ನೆಲ ಎಲ್ಲ ಒರೆಸಿದ್ದಾರೆ, ಇನ್ನೇನಿಲ್ಲ, ದೇವ್ರ ಮನೆ ಎಲ್ಲ ಒರೆಸ್ಕೊಂಡು ರಾಯರ ಪೂಜೆ ಎಲ್ಲ ಮುಗಿಸ್ಕೋಬೇಕು. ನೋಡೋಣ ಇವತ್ತಿನ ವೀಡಿಯೋ ಹೆಂಗೆ ಹೋಗುತ್ತೆ ಅಂತ ಕಂಟಿನ್ಯೂ ಮಾಡ್ತೀನಿ.
3 1.
ಹ್ಞೂ.
ಸೂನಿಕ.
ಹಾಂ, ಶೂನು ಇಟ್ಕೊಳ್ಳೋಣ.
ಸೂನು.
ನಡಿ ಮಗನೇ, ಇಟ್ಕೊಂಡು ಹಾಕ ಕಾಲಿಗೆ ಹಾಕೊಳ್ಳಪ್ಪ, ಹಾಕ. ನತು ಒಬ್ಳೇ ಇದ್ದಾಳೆ ನೋಡು ನೋಡು ತರಲೆ. ನೋಡಿ ಗೈಸ್, ಸಾಕ್ಸ್ ಯಾರಿಗಾದ್ರೂ ಬಿಚ್ಚಕ್ಕೆ ಬರಲಿಲ್ಲ ಅಂದರೆ ನನ್ನ ಮಗ ಹೇಳ್ಕೊಡ್ತಾನೆ. ಹೆಂಗೆ ಬಿಚ್ಚಬೇಕು ಮಗನೇ?
ಹಂಗತ್ತ.
ಹ್ಞೂ, ಬಾ, ಫಸ್ಟ್ ಒಂದು ತೋರಿಸು, ಆಮೇಲೆ ಹೋಗುವಂತೆ. ಒಂದೊಂದಕ್ಕೆ ಎದ್ದೋಗ್ತಾನೆ. ಬೇಗ ನತು ಅಳ್ತಾಳ ಆಮೇಲೆ. ಹಿಂಗೆ ಬಿಚ್ಚೋದ್ರಿಂದ ಏನು ಅನುಕೂಲ? ಯಾಕೆ ಹಂಗೆ ಬಿಚ್ಚಬೇಕು?
ಯಾಕತ್ತ?
ಹ್ಞೂ.
ಬಿಚ್ಚಲಂದ್ರೆ ಇಲ್ಲಿ ಹಿಂಗೆ ಹಿಂಗೆ ಬಿಚ್ಚಬೇಕು.
ಹಿಂಗೆ ಇಟ್ಕೊಂಡು ಎಳೆದ್ರೆ ಎಲಾಸ್ಟಿಕ್ ಎಲ್ಲ ಹೋಗುತ್ತೆ ಅಲ್ವಾ? ಅದಕ್ಕೆ ಹಂಗೆ ಬಿಚ್ತೀಯಾ? ಸರಿ ಆಯಿತು ಬಾ ನತು, ನೋಡ್ತೀನಿ ನಾನು.
ಅಯ್ಯೋ.
ಹಿಂಗಾಟ ಆಡ್ತಾವಳೆ ನತು.
ನತ್ತ.
ಹಿಂಗೆ ಹಾಸಿಗೆ ಮೇಲೆ ಹಾಕ್ಬಿಟ್ಟು ಹೋಗಿರ್ತೀನಿ, ಇಲ್ಲೇ ಅಲ್ವಾ ಹತ್ರ. ಸೊ ಹಂಗಾಗಿ ಏನು ಅಳ್ತಿರಲ್ಲ ಬರೋ ಅಷ್ಟೊತ್ತಿಗೆ ಅಂತ. ಹಿಂಗೊಂದು ಬೆಡ್ಶೀಟ್ ಬೇರೆ ಹಾಕ್ಬಿಡ್ಬೇಕು, ಕೆಳಗೆ ಬಿದ್ದಳು ಅಂತ ಅಷ್ಟೆ.
ಆ ಡ್ರೆಸ್ಸು ಸ್ವಲ್ಪ ಡ್ಯಾಮೇಜ್ ಆಯಿತು ಅಂತ ಎಕ್ಸ್ಚೇಂಜ್ ಮಾಡೋಕೆ ಹೋಗಿದ್ರು. ಅದು ಫಸ್ಟ್ ಟೈಮ್ ಸರ್ಪ್ರೈಸ್ ಅಂತ ಭೀಮನ ಅಮಾವಾಸ್ಯೆಗೆ ನನಗೆ ಡ್ರೆಸ್ ತೊಗೊಂಬಂದಿದ್ದು. ಫಸ್ಟ್ನೇ ವರ್ಷ ಬಂದುಬಿಟ್ಟು ಅಮೌಂಟು ಕೊಟ್ಟಿರಲಿಲ್ಲ, ಸ್ಯಾರಿನೂ ಕೊಡಿಸಿರ್ಲಿಲ್ಲ. ಭೀಮನ ಅಮಾವಾಸ್ಯೆ ದಿವಸ ಅವ್ರಿಗೆ ಗೊತ್ತಿರಲಿಲ್ಲ, ಫಸ್ಟ್ ಟೈಮ್ ಅಲ್ವಾ. ಸೊ ವೀಡಿಯೋಸ್ ಎಲ್ಲ ನೋಡಿಬಿಟ್ಟು ನಾನೇನು ಕೊಡಿಸಿಲ್ಲ ನಿನಗೆ ಅಂತ ಕರ್ಕೊಂಡೋಗಿ ಸ್ಯಾರಿ ಕೊಡಿಸ್ಕೊಂಬಂದಿದ್ರು. ಇನ್ನು ಎರಡನೇ ಸಲ ಮತ್ತು ಮೂರನೇ ಸಲ ಅಮೌಂಟೇ ಕೊಟ್ಟಿದ್ದರು. ಸೊ ಎಕ್ಸ್ಚೇಂಜ್ ಮಾಡಿಕೊಂಡು ಫಸ್ಟ್ ತಂದಿದ್ದಕ್ಕಿಂತ 500 ಜಾಸ್ತಿನೇ ಕೊಟ್ಟು ಬೇರೆ ತೊಗೊಂಬಂದು ಅಂಬ್ರೆಲಾ ತೊಗೊಂಬಂದರು ನೆಕ್ಸ್ಟ್ ಟೈಮು. ನಾನು ಅಷ್ಟೊತ್ತಿಗೆ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿದ್ದೆ. ಪೂಜೆ ಮಾಡಿದ್ರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಅನಿಸುತ್ತೆ. ಫಸ್ಟ್ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಕುಮಾರ್ಗೆ ಭೀಮನ ಅಮಾವಾಸ್ಯೆ ಪಾದ ಪೂಜೆ ಮಾಡೋಣ ಅಂತ ರೆಡಿ ಆಗಿದ್ದೆ.
ಅಮಾವಾಸ್ಯೆ ಮಾಡೋಕ್ಕೆ ಈ ಥರ ರೆಡಿಯಾಗಿದ್ದೀನಿ. ಸಣ್ಣ ತೋರಿಸ್ತಾನೀಗ. ಸಣ್ಣ, ನಾನು ಹೆಂಗೆ ಕಾಣಿಸ್ತೀನಿ ವೀಡಿಯೋ ಮಾಡಿ ತೋರಿಸ್ತೀಯಾ? ಹ್ಞೂ, ನನ್ನ ಔಟ್ಫಿಟ್ ಇದು ಹೊಸದೇ. ಸಣ್ಣ, ಆ ಕಡೆಯಿಂದ ತೋರ್ಸ್ ಮಗನೆ. ಅದು ಸೈಡ್ ಬಾರವ್ವ.
ಸೊ ಸ್ಯಾರಿ ಎಲ್ಲ ಹಾಕ್ಕೊಂಡು ಪೂಜೆ ಮಾಡಬೇಕಿತ್ತು ಅಂತ ನೀವು ಕಮೆಂಟ್ ಹಾಕ್ಬೋದು. ನಾನು ವರ್ಷ ವರ್ಷ ಸ್ಯಾರಿ ಹಾಕ್ಕೊಂಡೆ ಪೂಜೆ ಮಾಡ್ತಿದ್ದಿದ್ದು. ಬಟ್ ಈ ವರ್ಷ ಒಂದು ಸ್ಯಾರಿ ಗುಬ್ಬಿಗೆ ತೊಗೊಂಬಂದಿರಲಿಲ್ಲ, ಹಂಗಾಗಿ ಕುರ್ತಾನೇ ವೇರ್ ಮಾಡಿದ್ದೆ. ಇದು ಬಂದುಬಿಟ್ಟು ಕುಮಾರ್ ಬರ್ತಡೇ ಶಾಪಿಂಗ್ ಮಾಡಿದ್ದು ಒಂದ್ವಲ್ಲ, ಸೊ ಅದರಲ್ಲೇ ಒಂದು ಹಾಕ್ಕೊಂಡಿದ್ದೆ. ಇನ್ನು ನಾವು ಪೂಜೆ ಮಾಡ್ತಾಯಿದ್ರೆ ನಾನು ಸನ್ನಿಗೆ ಅದೇನೋ ಒಂಥರ ಖುಷಿ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಅಂತಿದ್ದ.
ನಾನು ಒಂದ್ ವರ್ಷಕ್ಕೆ ಹೋಗಿದ್ನಲ್ಲ ಅವಾಗ.
ನೀವೇ ಮಲಗಿಸ್ಬಿಟ್ಟ.
Stop, stop, stop. Stop, stop, left, left, do, do, left, do, left, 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 left,
ಅಂಟಿರವ ತೆಗಿತೀಯ.
left,
ಕಂಕಣ ಎಲ್ಲ ರೆಡಿ ಮಾಡಬೇಕಾದ್ರೆ ಹೇಳ್ತಿದ್ದ, ಮಮ್ಮಿ ನನಗೂ ಬೇಕು, ನನಗೂ ಕಟ್ಟು ಅಂತ. ಸೊ ಅವನಿಗೂ ರೆಡಿ ಮಾಡಿಟ್ಟಿದ್ದೆ. ಇದು ರೈಟಾ ರಾಂಗ ಗೊತ್ತಿಲ್ಲ, ಮಕ್ಕಳಿಗೆಲ್ಲ ಕಟ್ಬೋದಾ ಹೆಂಗೆ ಅಂತ, ಬಟ್ ಹಠ ಮಾಡ್ತಾನೆಲ್ಲ ಅಂತ ಕಟ್ಟಿದ್ದೆ. ಏನಾದರೂ ಕಟ್ಟಬಾರ್ದು ತಪ್ಪು ಅನ್ನಂಗಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ನನಗೆ ಇದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಪೂಜೆನೂ ಅಷ್ಟೇ ನನಗೆ ತಿಳಿದ ಮಟ್ಟಿಗೆ ಮಾಡಿದ್ದೀನಿ. ಸಾಂಪ್ರದಾಯಿಕವಾಗಿ ಯಾವ ಥರ ಮಾಡಬೇಕು ಅನ್ನೋದು ನನಗೆ ಅಷ್ಟು ಗೊತ್ತಿಲ್ಲ. ನಾನು ತಿಳಿದಂಗೆ ಸುಮ್ಮನೆ ಗೊತ್ತಿರೋದು ನೋಡಿರೋದು ನೋಡಿಬಿಟ್ಟು ಮಾಡಿರೋದಷ್ಟೇ. ಏನಾದರೂ ತಪ್ಪಿದರೆ ಕ್ಷಮಿಸಿ. ಆ್ಯಂಡ್ ಸಣ್ಣಗಂತೂ ನನಗೆ ಅಕ್ಷತೆ ಇಕ್ಕು, ನನಗೆ ಕಂಕಣ ಕಟ್ಟು ಪಪ್ಪ ಅಂತ ಎಲ್ಲ ಕಟ್ಟಿಸ್ಕೊತಿದ್ದ. ಲಾಸ್ಟಿಗೆ ನೋಡಿ ನೀವೇ ಏನು ಮಾಡ್ತಾನೆ ಅಂತ. ನಾನು ಅವ್ರ ಕಾಲಿಗೆ ಬಿದ್ದು ಆಶೀರ್ವಾದ ತೊಗೊಂಡ್ರೆ ಅವನು ಕೂಡ ನಾನು ಬೀಳ್ತೀನಿ, ನನಗೂ ಆಶೀರ್ವಾದ ಮಾಡು ಅಂತಿದ್ದ. ಮತ್ತು ಅಕ್ಷತೆ ಮಾಡಿಟ್ಟಿದ್ವಲ್ಲ, ಅದನ್ನೆಲ್ಲ ತಗೊಂಡು ನನಗೂ ಮತ್ತು ಅವ್ರ ಪಪ್ಪಂಗೂ ಎರಚ್ತಿದ್ದ. ಸೊ ಇವತ್ತಿನ ಈ ವರ್ಷದ ಭೀಮನ ಅಮಾವಾಸ್ಯೆ ಈ ಥರ ಆಯಿತು. ಜಸ್ಟ್ ಸಿಂಪಲಾಗಿ ಅಷ್ಟೇ ಮಾಡಿದ್ದು, ಯಾಕಂದರೆ ಮಕ್ಕಳಿರೋದ್ರಿಂದ ಯಾವುದೂ ನಾವು ಅಂದ್ಕೊಂಡಂಗೆ ಆಗಲ್ಲ. ಸೊ ಆದರೂ ಖುಷಿಯಾಗಿ ಭೀಮನ ಅಮಾವಾಸ್ಯೆ ಮಾಡಿ ನಮ್ಮ ಯಜಮಾನ್ರ ಆಶೀರ್ವಾದ ತಗೊಂಡ್ವಿ. ನೋಡಿ ಸಣ್ಣ ಯಾವ ಥರ ಆಶೀರ್ವಾದ ತಗೊತಿದ್ದಾನೆ. ಸೊ ಕುಮಾರ್ ಈ ವರ್ಷ ಅಪ್ಡೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ವೀಡಿಯೋಸ್ ಎಲ್ಲ ನೋಡಿಬಿಟ್ಟು ಬಳೆ ಸೈಜ್ ತೊಗೊಂಡೋಗಿ ಬಳೆ, ಹೂವು ಮತ್ತು ಬಟ್ಟೆ ಎಲ್ಲ ಕೊಟ್ಟರು. ಇನ್ನೇನು ಬೇಕು ಹೆಣ್ಮಕ್ಳಿಗಲ್ವ? ನನಗಂತೂ ತುಂಬ ಖುಷಿ ಆಯಿತು. ಸೊ ಫ್ರೆಂಡ್ಸ್, ನಿಮಗೂ ಏನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay, bye.